ಮಂಗಳವಾರ ಪಟ್ಟಣದ ಸಾಯಿರಾಮ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾತಿ ಪತ್ರ, ಗಾಂಧಿ ಸ್ಮೃತಿ ಮದ್ಯಪಾನ ಮುಕ್ತರಿಗೆ ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 394 ವಿದ್ಯಾರ್ಥಿಗಳಿಗೆ 10 ತಿಂಗಳಿಗೆ ಸರಿಸುಮಾರು 24 ಲಕ್ಷದ ಮೊತ್ತದಷ್ಟು ಚೆಕ್ಕನ್ನು ವಿತರಿಸಲಾಯಿತು. ಈ ವೇಳೆ ಹಿರಿಯ ಸಾಹಿತಿಗಳಾದ ಬ್ಯಾಡನೂರು ಚನ್ನಬಸವಣ್ಣ ಮಾತನಾಡಿದ್ದಾರೆ.
ಪ್ರತಿಯೊಬ್ಬರಿಗೂ ಗಾಂಧಿ ಹೆಸರು ಗೊತ್ತು. ಇನ್ನೊಂದು, ಪಾನಮುಕ್ತರಿಗೆ ಅಭಿನಂದನೆ. ಪಾನಮುಕ್ತರಿಗೆ ಅಭಿನಂದನೆ. ಯೋಚನೆ ಮಾಡಿ, ಆ ಶಬ್ದದಲ್ಲಿ ಎಷ್ಟೊಂದು ಅರ್ಥ ಇದೆ. ಒಬ್ಬ ವಿದ್ವಾಂಸನನ್ನ, ಒಬ್ಬ ಸಂಗೀತಗಾರನನ್ನ, ಒಬ್ಬ ಕಲಾವಿದನನ್ನ, ಒಬ್ಬ ಶ್ರೇಷ್ಠ ರಾಜಕಾರಣಿಯನ್ನ ಅಥವಾ ವಿಜ್ಞಾನಿಯನ್ನ ಅಥವಾ ಒಳ್ಳೆಯ ಶಿಕ್ಷಕನನ್ನ ವೇದಿಕೆಯಲ್ಲಿ ಸನ್ಮಾನ ಮಾಡಿರೋದನ್ನ ನಾವು ನೋಡಿದ್ದೇವೆ. ದಿನನಿತ್ಯ ನಮ್ಮ ಪಕ್ಕದ ಮನೆಯಲ್ಲಿ ಕುಡಿತಿರ್ತಾರೆ, ಈ ಕಡೆ ಮನೆಯಲ್ಲಿ ಕುಡಿತಿರ್ತಾರೆ, ಮುಂದಿನ ಮನೆಯಲ್ಲಿ ಇರ್ತಕ್ಕಂಥವ್ರು ಕುಡಿತಾರೆ. ಅಂತಹ ಕುಡಿತಾ ಇರ್ತಕ್ಕಂಥ ವ್ಯಕ್ತಿಯನ್ನು ಆ ಕುಡಿತದ ಚಟದಿಂದ ಬಿಡುಗಡೆಗೊಳಿಸಿ ಸಮಾಜದ ಮುಖ್ಯವಾಹಿನಿಗೆ ಕರ್ಕೊಬಂದು ಅವನನ್ನು ಉತ್ತಮ ನಾಗರಿಕ ಪ್ರಜೆಯನ್ನಾಗಿ ಮಾಡಿ, ಅವನ ಸಂಸಾರ ಅಚ್ಚುಕಟ್ಟಾಗಿ ನಡೆಯುವಂತೆ ಮಾಡಿ, ಅವನಲ್ಲಿರ್ತಕ್ಕಂಥ ದುರ್ಗುಣಗಳೆಲ್ಲ ಹೋಗಲಾಡಿಸಿ ಒಬ್ಬ ನಾಗರಿಕ ಪ್ರಜೆಯನ್ನಾಗಿ ರೂಪುಗೊಳಿಸಿದಂಥ ಈ ಸಂಸ್ಥೆ ಅಂಥವರಿಗೆ ಸನ್ಮಾನ ಮಾಡ್ತದೆ ಅಂದರೆ ಒಂದು ಯೋಚನೆ ಮಾಡಿ, ಹೆಗ್ಗಡೆಯವರ ದೂರದೃಷ್ಟಿ ಎಂಥದ್ದು.
ಅಲ್ಲಿ ಶಾಲೆ ಇದಾವೆ, ಮಕ್ಕಳಿದ್ದಾರೆ, ಶಿಕ್ಷಕರಿಲ್ಲ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಮಹೇಶ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದ್ದಾರೆ.
ತುಂಬಾ ಕಡೆ ಇವತ್ತು ನಮ್ಮ ತಾಲೂಕಿನಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಒಂದು ನಾವು ಗಮನಿಸಿಕೊಂಡು ನಮ್ಮ ಪೂಜ್ಯರಿಗೆ ಒಂದು ಮನವಿ ಪತ್ರ ಬರ್ತೀವಿ. ಸ್ವಾಮಿ, ನಮ್ಮದು ಪಾವಗಡ ಗಡಿಭಾಗ ತಾಲೂಕು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಏನಾದರೂ ಮಾಡಿ ಒಂದು ಆ ವಿದ್ಯಾರ್ಥಿಗೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ನಮ್ಮ ಒಂದು ಧರ್ಮಸ್ಥಳ ಗ್ರಾಮದ ಯೋಜನೆಯಲ್ಲಿ ಜ್ಞಾನದೀಪ ಶಿಕ್ಷಕರ ಅಂತ ಒಂದು ಕಾರ್ಯಕ್ರಮ ಅಡಿಯಲ್ಲಿ ಸುಮಾರು 20 ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ನಾವು ಆ ಶಾಲೆಗೆ ಟೀಚಿಂಗ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಳ್ಳುವ ಕೆಲಸ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಎಲ್ಲಿನೂ ಸಮೇತ ಮಕ್ಕಳ ವಿದ್ಯಾಭ್ಯಾಸ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ಇವತ್ತು ನಾವು ಜ್ಞಾನದೀಪ ಶಿಕ್ಷಕರ ಕಾರ್ಯಕ್ರಮ ಅಡಿಯಲ್ಲಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡು ಶಾಲೆಗಳಿಗೆ ಶಿಕ್ಷಕರನ್ನು ಕೊಡುವ ಕೆಲಸವನ್ನು ಮಾಡಿಕೊಡ್ತಾ ಇದ್ದೀವಿ. ಅವ್ರಿಗೆ ವೇತನ ಸಮೇತ ಧರ್ಮಸ್ಥಳ ಗ್ರಾಮೋದಯದಿಂದ ತಿಂಗಳಿಗೆ 9,000ಗಳ ಮೊತ್ತವನ್ನು ಕೊಟ್ಟು ವೇತನ ಕೊಟ್ಟು ಟೀಚಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋ ಕೆಲಸ ಮಾಡ್ಕೊಡ್ತಾ ಇದ್ದೀವಿ.
ಧರ್ಮಸ್ಥಳದ ವಿಚಾರದಲ್ಲಿ ನೂರಾರು ಆಹಾಪೋಹಗಳು ಬಂದವು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಸಲ್ಲದು ಎಂದು ರೈತ ಸಂಘದ ಅಧ್ಯಕ್ಷರಂತ ನರಸಿಂಹರೆಡ್ಡಿ ಮಾತನಾಡಿದ್ದಾರೆ.
ಆದರೆ ಅವೆಲ್ಲ ಬಂದಿದ್ರು ಕೂಡ ಧರ್ಮಸ್ಥಳ ಕ್ಷೇತ್ರದ ಒಂದು ಪುಣ್ಯ, ಏನೇನು ಕಲ್ಮಶಗಳಿದ್ವು ಎಲ್ಲ ಮುಕ್ತಿ ಹೊಂದಂಗೆ ಆಯಿತು. ಇವತ್ತು ಧರ್ಮಸ್ಥಳದ ಯೋಜನೆಯಿಂದ ವಿದ್ಯಾರ್ಥಿ ವೇತನಗಳನ್ನು ನೀಡ್ತಾ ಇದ್ದಾರೆ. ಗಾಂಧಿ ಜಯಂತಿಯನ್ನು ಹಮ್ಮಿಕೊಂಡಿದ್ದಾರೆ. ಕೆರೆಗಳ ಪುನರ್ಜೀವನ ಒಂದು ಸರ್ಕಾರವೇ ಮಾಡ್ತಾ ಇಲ್ಲ. ಕೆರೆಗಳಿಗೆ ಒಂದು ಕಟ್ಟೆ ಹರಿದೋದ್ರೆ ಅರ್ಜಿಗಳು ಕೊಟ್ಟು ವರ್ಷಾನುಗಟ್ಟಲೆ ರೈತರು ತಿರುಗಬೇಕಾಗುತ್ತೆ. ಇವತ್ತಿನವರೆಗೂ ಯಾವುದೇ ಒಂದು ಕೆರೆ ಕೂಡ ರಿಪೇರಿ ಆಗಿಲ್ಲ. ಅನ್ನೋದನ್ನ ರೈತರಿಗೆ ಉತ್ತಮವಾದಂಥ ಮಣ್ಣು, ಕೆರೆ ಹೂಳೆತ್ತೋದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ವರ್ಷನೂ ಕೂಡ 2-3 ಕೆರೆಗಳನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ.
ಜಿಲ್ಲಾ ಜನಜಾಗೃತಿ ಸದಸ್ಯರು ಹಾಗೂ ಎಸ್ಎಸ್ಕೆ ಸಂಘದ ನಿರ್ದೇಶಕರಾದ ವೈಎನ್ಎಸ್ ಕೋಟೆಯ ಅಶ್ವಥ್ ನಾರಾಯಣ್ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಕನಸು ಅಂದರೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಕನಸನ್ನು ನೆರವೇರಿಸಲಿಕ್ಕೆ ಈ ಕಲಿಯುಗದ ದೈವ ಅಂದರೆ ತಪ್ಪಾಗಲಾರದು. ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಗಾಂಧೀಜಿಯವರ ಕನಸನ್ನು ನನಸು ಮಾಡಲಿಕ್ಕೆ ಪಣ ತೊಟ್ಟು ಇಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾವು ತುಂಬ ಚಿರಋಣಿಯಾಗಿರ್ಬೇಕಂತ ಹೇಳಿ.
ಮುಕ್ತ ಶಿಬಿರ ಅಂತ ಬೋರ್ಡ್ ಹಾಕಿದ್ರು. ನಿಜವಾಗ್ಲೂ ಹೋದ್ವಿ, ಸರ್ ಬೇಡ ಅಂದ್ರೆ, ಏ ಹೋಗಪ್ಪ ನೀನು, ಬೇಡಪ್ಪ ಅಂತ ಹೇಳಿ, ಬೇಡಪ್ಪ ಅಂತ ಹೇಳಿದೆ. ಇಲ್ಲ ಸರ್, ಅದು ಬರ್ಬೇಕಂದ್ರೆ ಸರ್ ಅಷ್ಟು ಬಂದು ನೀವು ನಿಂತ ಹೋಟ್ಲ್ ಹಾಕಿದ್ದೆ. ಆ ಹೋಟ್ಲು ನಿಮಗೆ ಎಲ್ಲ ಅಧ್ವಾನ ಮಾಡ್ಕೊಂಡು ಅದ್ರ ದುಡ್ಡೆಲ್ಲ ತಿಂದ್ಕೊಂಡು ಎಲ್ಲ ಮಾಡಿಬಿಟ್ಟೆ. ಮತ್ತೆ ಈಗೆಲ್ಲ ಬಿಟ್ಬಿಟ್ಟು ನಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿದೆ. ನಮ್ಮ ಚಿಕ್ಕ ಮಗಳು ಬಂದುಬಿಟ್ಟು ಸಂಭ್ರಮ್ ಇನ್ಸ್ಟಿಟ್ಯೂಟಲ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿದ್ದೆ. ಇಂಜಿನಿಯರು ಇನ್ನೊಬ್ಬಳು ಡಬಲ್ ಡಿಗ್ರಿ ಆಯಿತು ಸರ್. ಇಷ್ಟೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಮತ್ತೆ ಎಲ್ಲ ಕೂಡು ಬಂಡವಾಳ ಮಾಡ್ಕೋಬೋದು. ಹಿಂದ್ಗಡೆ ನಾನು ಎರಡು ಹೋಟ್ಲ್ ಇದ್ದಾವೆ, ಹೈ ಕ್ಲಾಸ್ ಹೋಟ್ಲ್ ಇದ್ದಾವೆ ಎರಡು. ಎಲ್ಲ ನೀವೆಲ್ಲ ನೋಡಿದಾರೆಲ್ಲ ಚೆನ್ನಾಗಿ ಮಾಡಿದ್ದೀನಮ್ಮ. ಆದ್ದರಿಂದ ಈ ಒಂದು ಸ್ವಲ್ಪ ಈ ಸಂಸ್ಥೆಯಿಂದ ನಾನು ಒಂದು ಸ್ವಲ್ಪ ಬೆಳ್ಕೊಂಡೆ. ಎಲ್ಲ ಇನ್ನೊಬ್ರಿಗೂ ಮಾದರಿ ಆಗಬೇಕು. ನಾವು ಸುಮ್ಮನೆ ಕುಡಿದು ಬಿಟ್ಟಿರೋದಲ್ಲ, ಇನ್ನೊಬ್ರು ಮಾದರಿ ಆಗಬೇಕು. ಆಮೇಲೆ ಇನ್ನೂ.
ಸನ್ಮಾನ ಮಾಡಿದ್ದಾರೆ.
ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಂತ ಸತ್ಯ ಲೋಕೇಶ್ ಅವರು ಮಾತನಾಡಿದ್ದಾರೆ.
ನಿಮಗೆ ನಾನು ಒಂದು ಸ್ವಲ್ಪ ಒಂದು 20 ವರ್ಷಗಳ ಹಿಂದೆ ಹೋಗ್ತೀನಿ ನಾನು. ನಮ್ಮ ಪಾವಗಡ ತಾಲೂಕಲ್ಲಿ ನಾವು ಹಳ್ಳಿಗಳಲ್ಲಿ ಕುಡಿತ ಬಿಡೋದ್ರ ಬಗ್ಗೆ ಒಂದು ಬೀದಿ ನಾಟಕವನ್ನು ಮಾಡ್ತಾ ಇದ್ವಿ ಸಾಕ್ಷರತಾ ಯೋಜನೆಯಲ್ಲಿ. ನಾವು ಕಾರ್ಯಕ್ರಮ ಬೀದಿ ನಾಟಕದಲ್ಲಿ ಗಂಡ ಹೆಂಡತಿಯನ್ನ ಹೊಡೆಯುವಂತ ಒಂದು ಸೀನ್ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಬಂದು ಒಬ್ಬ ಗಂಡ ಹೆಂಡತಿ ನಾಟಕ ನೋಡ್ತಾ ಇದ್ರೆ ಹೊಡೆದ್ಬಿಟ್ಟು ದರ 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 ಎಳ್ಕೊಂಡು ಹೋಗ್ಬಿಟ್ಟ ಮನೆಗೆ. ನಮಗೆಲ್ಲ ಒಂಥರ ಆಶ್ಚರ್ಯ ಆಯಿತು, ನೋವಾಯಿತು. ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿರ್ತಕ್ಕಂಥ ಊರಿನ ಗೌಡರು, ಗ್ರಾಮ ಪಂಚಾಯತ್ ಸದಸ್ಯರು ಅವರೆಲ್ಲರನ್ನು ಸನ್ಮಾನ ಮಾಡ್ತಾ ಇದ್ರು. ಸನ್ಮಾನ ಮಾಡುವಾಗ ಎಣ್ಣೆ ಹೊಡೆದು ಹೆಂಡತಿನ ಮನೆ ಕರ್ಕೊಂಡು ಹೋಗಿದ್ದಾನಲ್ಲ ದರ ದರ, ಅವನು ಬಂದು ನನಗೂ ಸನ್ಮಾನ ಮಾಡ್ಬೇಕು ಸರ್ ಅಂತ. ಯಾಕೋ ಅಂದ್ರೆ ನಾನು ಜಾಸ್ತಿ ಕುಡಿತೀನಿ ಸರ್, ಅದಕ್ಕೆ ನೀವು ಸನ್ಮಾನ ಮಾಡಬೇಕು ಅಂತ. ಇಲ್ಲ ಇಲ್ಲ, ನೀನು ಎಣ್ಣೆ ಹೊಡೆಯೋದನ್ನು ಬಿಟ್ಟು ಬಾ, ನಾನು ನಿನಗೆ ಸನ್ಮಾನ ಮಾಡ್ತೀನಿ ಅಂತ. ಸರ್ ಇದೆಲ್ಲ ಆಗಲ್ಲ ಸರ್, ನಾನು ಎಣ್ಣೆ ಹೊಡೆಯೋದು ಬಿಡಲ್ಲ, ನೀವು ನನಗೆ ಸನ್ಮಾನ ಮಾಡಲ್ಲ ಅಂತ. ನನಗೆ ಇದು ನೋಡಿ ಖುಷಿ ಆಗ್ತಾ ಇದೆ, ಇವರೆಲ್ಲ ಎಣ್ಣೆ ಹೊಡೆಯೋದನ್ನು ಬಿಟ್ಟವ್ರೆ, ಕುಡಿಯೋದನ್ನು ಬಿಟ್ಟವ್ರೆ, ಅದಕ್ಕೋಸ್ಕರ ಇವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. 20 ವರ್ಷಗಳ ಒಂದು ಮಾತು ಇವತ್ತು ನೆರವೇರಿಸ ಆಗಿದೆ. ನಿಜವಾಗ್ಲೂ ಧನ್ಯವಾದಗಳು ಸರ್, ಮಹೇಶ್ ಸರ್, ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದು. ಧನ್ಯವಾದಗಳು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.